ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ, ಸಬ್ಕೋ ಮಾಲೀಕ್ ಏಕ್ ಹೈ. ನಮ್ಮ ಕೂಗನ್ನು ಕೇಳುವ ಇನ್ನೊಂದು ವ್ಯಕ್ತಿ ಮೇಲಿದ್ದಾನೆ. ದೇವನೊಬ್ಬನಿರುವ ಅವ ನಮ್ಮ ಕಾಯುತ್ತಿರುವ. ಆಪತ್ಕಾಲದಲ್ಲಿ ಬಂದಂಥ ನಾಮ ಗೋವಿಂದ ಎಂಬ ನಾಮ. ದ್ರೌಪದಿಯನ್ನು ರಕ್ಷಣೆ ಮಾಡಿ ಅಕ್ಷಯಾಂಬರವನ್ನು ಇತ್ತು ಅಧೋಕ್ಷಜ ಎಂಬ ನಾಮ ಹೊತ್ತು ಗೋವಿಂದೇತಿ ಸದಾ ಸ್ನಾನಂ ಗೋವಿಂದೇತಿ ಸದಾ ನಾಮ ಸಂಕೀರ್ತನಂ. ಸೇರಿದ ಎಲ್ಲ ಭಕ್ತವೃಂದ ನಮ್ಮ ಆಪತ್ಕಾಲದಲ್ಲಿ ಸಂಕಟ ಬಂದಾಗ ವೆಂಕಟರಮಣ ಈ ಸಂಕಟವನ್ನು ದೂರ ಮಾಡೋ ಎಂಬುದಾಗಿ ಎರಡು ಕರ ಎತ್ತಿ ಗೋವಿಂದನ ನಾಮ ಸಂಕೀರ್ತನೆ ಹೇಳಿಕೊಡ್ತೇವೆ. ಈ ನಾಮ ಸಂಕೀರ್ತನೆ ನಮೋ ಎಂಬ ಎರಡು ಅಕ್ಷರಕ್ಕೆ ಮುಟ್ಟಬೇಕು. ಹೇಗೆ ಮಾಧ್ಯಮದ ಮೂಲಕವಾಗಿ. ಆ ನಿಮಿತ್ತವಾಗಿ ಕರ ಎತ್ತಿ ಶಿರವಾಗಿ ಶೃಣುತಾಮಲ ಸತ್ಯವಚ ಶಪಥೇರಿತ ಮುಚ್ಚರಿತ ಬಾಹುಯುಗಂ ಎರಡು ಕರ ಎತ್ತಿ ಸಾರ್ತೀವಿ. ನಮ್ಮನ್ನು ರಕ್ಷಣೆ ಮಾಡು, ನಮ್ಮನ್ನು ರಕ್ಷಿಸು, ಈ ಹಸಿರನ್ನ ಉಸಿರನ್ನು ರಕ್ಷಿಸಿ ಎಂಬುದಾಗಿ ಗೋವಿಂದ ಜೈ ಜೈ ಗೋಪಾಲ ಜೈ ಜೈ. ಎತ್ತಿ ಕರವ, ನಾವೆಲ್ಲ ಶರಣಾವಣ. ಗೋವಿಂದ ಜೈ ಜೈ ಗೋಪಾಲ ಜೈ ಜೈ. ಅರ್ಧ ಬಂದಾಗ ಆಯ್ತೇನು, ಅರ್ಧ ಹಾಗೆ ಉಳ್ಕೊಂಡಿದೆ, ಎಲ್ಲ ದಾಖಲೆ ಇರ್ತದೆ. ಇಲ್ಲಿ ಕ್ಯಾಮ್ರಾದಲ್ಲ, ದೊಡ್ಡ ಕ್ಯಾಮ್ರಾ ಇದೆ, CC camera. ಯಮನ ಬಳಿ ಚಿತ್ರಗುಪ್ತ, ಗುಪ್ತ ಚಿತ್ರದ ರಕ್ಷಣೆ ಇರ್ತದೆ. ಅದಕ್ಕಾಗಿ ಎಲ್ಲರೂ ಸಂಕೋಚ ಪಡದೆ ನಿಮ್ದೆಲ್ಲ ಹಾಜರಿ ಇದ್ರೊಳಗಿರ್ತದೆ. ಗೋವಿಂದ ಜೈ ಜೈ ಗೋಪಾಲ ಜೈ ಜೈ. ರಾಧಾರಮಣ ಹರಿ ಗೋವಿಂದ ಜೈ ಜೈ. ರಾಧಾರಮಣ ಹರಿ ಗೋವಿಂದ ಜೈ ಜೈ. ಗೋವಿಂದ ಜೈ ಜೈ ಗೋಪಾಲ ಜೈ ಜೈ. ಯಾದವ ಜೈ ಜೈ ಮಾಧವ ಜೈ ಜೈ. ಮಧುಸೂದನ ಮುರಳಿ ಮೋಹನ ಜೈ ಜೈ. ಗೋವಿಂದ ಜೈ ಜೈ ಗೋಪಾಲ ಜೈ ಜೈ. ಅಚ್ಯುತ ಜೈ ಜೈ ಕೇಶವ ಜೈ ಜೈ. ಹರಿ ಶ್ರೀಕೃಷ್ಣ ಜೈ ಜೈ.
ಗೋವಿಂದ ಜಯ ಜಯ ಗೋಪಾಲ ಜಯ ಜಯ. ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ. ಸೀತಾರಾಮಚಂದ್ರ ಭಗವಾನ್ ಕಿ, ಪವನ ಸುತ ಹನುಮಾನ ಕಿ. ಗುರುಗಳ ಕೈಯಲ್ಲಿ ವಿನಂತಿ ಮಾಡಿಕೊಂಡಿದ್ದೇವೆ, ಸಭೆಯಿಂದ ದಿವ್ಯವಾದ ನಾಮಶಕ್ತಿ, ಒಂದು ಪ್ರಬಲವಾದ ಶಕ್ತಿ ಹೋಗಿ ನಮಗೆ ಮುಟ್ಟಿ ಈ ಕೈಂಕರ್ಯವನ್ನು ಇಲ್ಲೇ ಕೈ ಬಿಡುವಂತಾಗಲಿ ಎಂಬುದಾಗಿ ಸ್ಮರಣೆ ಮಾಡ್ತಾ, ಹಿಂದೆ ವಿವೇಕಾನಂದರ ದಿವಸ, ನಾಳೆನೂ ವಿವೇಕಾನಂದ ದಿವಸ. ಈ ಸಂಕಲ್ಪದಲ್ಲಿ ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ಹಿಂದಿರುಗದಿರಿ. ನಮ್ಮ ಭವ್ಯವಾದ ಭಾರತವನ್ನ ಆಕಾಶಷ್ಟು ಎತ್ತರಕ್ಕೆ ಹಾರಿಸಿದರು ಸ್ವಾಮಿ ವಿವೇಕಾನಂದ. 1893 ಸೆಪ್ಟೆಂಬರ್ 11 ಅಪರಿಚಿತ ವ್ಯಕ್ತಿಯಾಗಿ ಹಿಂದೂ ಧರ್ಮದ ಸಮ್ಮೇಳನಕ್ಕೆ ರಾಯಭಾರಿ ಹೋದಂಥ ಸ್ವಾಮೀಜಿಯವರು ಭವ್ಯವಾದ ಭಾರತವನ್ನು ಧರ್ಮಗುರು ಎಂಬುದಾಗಿ ಸಾರಿದರು. ಹಾಗಾಗಿ ಇವತ್ತು ನಮ್ಮಲ್ಲಿಯೂ ಸಹ ಪರಮಪೂಜ್ಯ ಸ್ವರ್ಣವಲ್ಲಿ ಶ್ರೀಗಳು ನಮ್ಮ ಭವ್ಯತೆಯನ್ನು ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಆ ಸ್ಥಾನದಲ್ಲಿದ್ದೊಂದು ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ ಪರಿಸರಕ್ಕೆ, ಈ ಭವ್ಯವಾದಂತಹ ಪ್ರಪಂಚಕ್ಕೆ. ಅದಕ್ಕಾಗಿ ಅವರಿಗೆ ಅನಂತ ಪ್ರಣಾಮ ಈ ಸಮಯದಲ್ಲಿ ಸಲ್ಲಿಸೋಣವಂತೆ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ, ಸನಾತನ ಹಿಂದೂ ಧರ್ಮ ಕಿ, ಸೀತಾರಾಮಚಂದ್ರ ಭಗವಾನ್ ಕಿ, ಪವನ ಸುತ ಹನುಮಾನ ಕಿ. ನಮಃ ಪಾರ್ವತೀಪತೇ ಹರ ಹರ.
ಧನ್ಯವಾದಗಳು.